ಸರಿ.
ಎಲ್ಲ ಲೈಕ್ ಮಾಡಿದ್ದಕ್ಕೆ thank you so much, thank you. ಯಾರು ಲೈಕ್ ಕೊಟ್ರಲ್ಲ, thank you so much, thank you. Bigg Boss 12 ಗೆಲುವಿನ ಯಾರು ಫೈನಲ್ ಜನವರಿ 18ರಂದು ಫಲಿತಾಂಶ. ಸಪೋರ್ಟ್ ಮೆಸೇಜ್ ಮಾಡಿ, ಕಮೆಂಟ್ ಹಾಕಿ ಕೊಡಿ, ಸಪೋರ್ಟ್ ಮಾಡಿ. ಯಾರು ಐಡಲ್ ಇರೋದು ಮೆಸೇಜ್ ಮಾಡಿ, ಕಮೆಂಟ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
Hi hi bro. <clears throat> Hi hi ತಂಗ್ಯವ್ವ, ಟೂಗೆಲ್ಲ live join ಆಗ್ತೀಯಾ? Post ಹಾಕಿದ್ದೀನಿ, ಸಾರಿ. <clears throat> ನಾನು ಕೆಲಸ ಮಾಡುವಾಗೆ ನೀನು ಲೈವ್ ಆನ್ ಮಾಡುತ್ತೀಯ, ನಾನು ಏನು ಮಾಡಲಿ? ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡೋಣ ಅನ್ಕೊಂಡು ಟೂಗೆಲ್ಲ ಲೈವ್ ಲಿಂಕ್ ಹಾಕಿದ್ದೀನಿ, ಜಾಯ್ನ್ ಆಗವ. ಇನ್ನೊಬ್ರು ಲೈಕ್ ಕೊಟ್ಟರು, thank you so much, thank you. ಯಾರಂತ ಮೆಸೇಜ್ ಮಾಡಿ. BUS busy bro, ಬಿಸಿನಾ? Okay okay. ಕೆಲಸ ಇದ್ದರೆ ಮಾಡ್ಕೊಳ್ಳಿ, ಪರವಾಗಿಲ್ಲ. ಕೆಲಸ ಇದ್ದರೆ ಮಾಡ್ಕೊಳ್ಳಿ. ಗಿಫ್ಟ್. ನಮ್ಮ ಐಡಲ್ಲಿದ್ದೀರಾ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. Nice, thank you. <coughs> ಇಷ್ಟ ಏನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ಳಿ, ಪರವಾಗಿಲ್ಲ. Thank you, thank you, thank you, thank you so much, thank you, thank you, thank you. ಯಾರ ಕೆಲಸ ಇದೆಯೋ ಅವ್ರು ಕೆಲಸ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳೋಣ. Thank you, thank you. ಆರು ಜನ ಹೇಳಲಿದ್ದೀರಾ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ.
13 ಜನ ಹೇಳಿದ್ದೀರಾ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. 13 ಜನಕ್ಕೂ ಎರಡೇ ಲೈಕ್. ಟೂಗೆದರ್ ಲೈವ್ ಲಿಂಕ್ ಹಾಕಿದ್ದೀನಿ, ಯಾರಾದರೂ ಜಾಯಿನ್ ಆಗ್ಬೋದು, ಮಾತನಾಡ್ಬೋದು. ನನ್ನ ಕೈಗಳು ನೋಡಿ ಯಾವ ಥರ ಬೊಬ್ಬೆ ಬಂದಿದೆ ಅಂತ. Thank you, thank you, thank you, thank you. 8 ಜನ ಹೇಳಿದ್ದೀರಾ, ಮಾತನಾಡಿ. ಟೂಗೆದರ್ ಲೈವ್ ಲಿಂಕ್ ಹಾಕಿದ್ದೀನಿ, ಯಾರೇ ಆಗಲಿ ಚಾನಲ್ ಹತ್ರ ಪೋಸ್ಟಿಂಗ್ ಹಾಕಿದ್ದೀನಿ, ಯಾರಾದರೂ ಜಾಯಿನ್ ಆಗಿ ಮಾತನಾಡ್ಬೋದು. Thank you, thank you. ನನ್ನ ಆಸೆ ಮಲ್ಲಿಗೆ ಬರ್ತಾಳಮ್ಮ ಏಳೇ ಬಂಗಾರದಂತ ಗೊಂಬೆಯು. ಲಿಂಕ್ ಹಾಕಿದ್ದೀನಿ, ಯಾರು ಜಾಯಿನ್ ಆಗ್ಬೋದು, ಮಾತನಾಡ್ಬೋದು, ಲೈಕ್ ಕೊಡ್ಬೋದು, ಸಪೋರ್ಟ್ ಮಾಡ್ಬೋದು. 4 ಜನ ಹೇಳಲಿದ್ದೀರಾ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಲೈಕ್ ಮಾಡಿದ್ದಕ್ಕೆ thank you so much, thank you. ಯಾರೇ ಆಗಲಿ ಟುಗೆದರ್ ಲಿಂಕ್ ಹಾಕಿದ್ದೀನಿ, ಜಾಯಿನ್ ಆಗ್ಬೋದು, ಸಪೋರ್ಟ್ ಮಾಡ್ಬೋದು. ಇಬ್ಬರು ಹೇಳಲಿದ್ದೀರಾ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you sir, thank you, thank you. ಹೈಡಲ್ಲಿ ಇರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಹಾಯ್ ಹಾಯ್ ತಂಗ್ಯವ್ವ, ನಿಂಗೆ ಬ್ಲೂ ಕೊಟ್ಟು ನೀರು. ಅಮ್ಮಯ್ಯ, ನಿನ್ನ ಮೆಸೇಜ್ ಇವಾಗ ಬರ್ತಾ ಇದೆ ಗೊತ್ತಾ? ಐಡ್ ಓಪನ್ ಮಾಡಿಬಿಟ್ಟಿನಿ, ಕಷ್ಟಪಟ್ಟು ಐಡ್ ಓಪನ್ ಮಾಡಿದ್ದೀನಿ ಗೊತ್ತಾ? Thank ಟುಗೆದರ್ ಲಿಂಕ್ ಹಾಕಿನಿ, ಜಾಯ್ನ್ ಆಗವ. ನಮಸ್ಕಾರ. ಟುಗೆದರ್ ಕಷ್ಟಪಟ್ಟು ಚೆಕ್ ಮಾಡಿ ಐಡ್ ಓಪನ್ ಮಾಡಿಬಿಟ್ಟೆ, ಎಲ್ಲದೂ ಓಪನ್ ಮಾಡಿಬಿಟ್ಟಿದ್ದೀನಿ ಗೊತ್ತಾ? Thank you, thank you. ಈ ಕರ್ಮ. <laughs> ಓಕೆ ಓಕೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ 3 ದಿವಸದಿಂದ ನೆಟ್ ಖಾಲಿ ಆದ್ರೂ ಪರವಾಗಿಲ್ಲ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಆಯಿತಾ? ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಅದಕ್ಕೆ ಇನ್ನೊಂದು ದಿವಸ ಇನ್ನೊಂದು ಸಲ ನನ್ನ ಚೆಕ್ ಮಾಡಿದೆ ಯಾವ ಥರ ಅಂತ. YT ಸ್ಟುಡಿಯೋಲ್ಲಿ ಹೋದೆ, ಅಲ್ಲಿ ಏನೇನೋ ಮಾಡಿದೆ, ಆಗಿಲ್ಲ. ಮತ್ತೆ ಇನ್ನೊಬ್ಬನ ಕೇಳಿದೆ, ಹೆಂಗೆ ಬ್ಲೂ ರಿಮೂವ್, ಅಯ್ಯೋ ಐಡ್ ಹೇಗೆ ಈ ಥರ ಮಾಡಿ ಅಂತ ಹೇಳಿದ್ರು. ಮತ್ತೆ ಓಪನ್ ಅದು ಬರಲಿಲ್ಲ. ಮತ್ತೆ ಇನ್ನೊಂದ್ಸಲ ನನ್ನ ಸರ್ಚ್ ಮಾಡಿದೆ, ಓಪನ್ ಮಾಡಿದೆ. ತಂಗಿ, ತಿಂಡಿ ಆಯ್ತಾ ತಂಗಿ? ಹೇಗಿದ್ದೀಯಾ? ಚೆನ್ನಾಗಿದ್ದೀಯಾ? ನಿನ್ನೆಯಿಂದ ನಿನ್ನ ಲೈವ್ ಇಲ್ಲ, ಏನು ಕತೆ? ಎಲ್ಲಿ ಕಾಣೆ ಆಗ್ಬಿಟ್ಟಿಯೇ ನೀನು? ನಿನ್ನೆಯಿಂದ ಹುಡುಕಿ ಇವತ್ತೇನಾದರೂ ಸಿಗಲಿಲ್ಲ ಅಂದರೆ ಗ್ಯಾರಂಟಿಯಾಗಿ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೆ. ನಮ್ಮ ತಂಗಿ ಯಾಕೋ ಕಾಣ್ತಾ ಇಲ್ಲ ಅಂತ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೆ ಗೊತ್ತಾ? ನನ್ನ ಕೈಗಳು ಹೇಗೆ ಆಗಿವೆ ಅಂತ ನೋಡಿಸ್ತೀನಿ ಇರಿ. ಯಾವ ಥರ ನನ್ನ ಕೈಗಳು ಯಾವ ಬಂದಿದೆ ಅಂತ. ಯಾವಪ್ಪ ಇದು? ಚೆಕ್ ಮಾಡ್ತೀನಿ ಇರಿ. Okay okay. ಗೊತ್ತಾ? ಈ ಮೊಬೈಲ್ ಸರಿ ಇಲ್ಲ, ನಿಂದೆ ಮೊಬೈಲ್ ಸರಿ ಇಲ್ಲ, ಏನು ಆಗುತ್ತೆ ಗೊತ್ತಿಲ್ಲ, ತಲೆ ಹಾಳಾಗಿದೆ, ಎಡವಟ್ಟಾಯ್ತು ನಂದು. ಹೌದು. Thank you ತಂಗಿ. ಎಷ್ಟು live ಲಿಂಕ್ ಹಾಕಿದ್ದೀನಿ ನೋಡವ್ವ, ನಾನು ಪೋಸ್ಟ್ ಹಾಕಿದ್ದೀನಿ ಆಯಿತಾ? ಬಾ ತಂಗಿಯವ್ವ. ನಿನ್ನೆ ನಿನ್ನ ಲೈವ್ ಇಲ್ಲ. ಹೌದಾ? ಓಕೆ, ಮಾಡು ಮಾಡು, ನಾನು ಬರ್ತೀನಿ, ಲೈವ್ ಮಾಡು, ಖಂಡಿತ ಜಾಯ್ನ್ ಆಗ್ತೀನಿ. ಯಾರೋ ಒಬ್ಬನ್ನ ಯಾರೋ ಯಾರೋ ತಂಗ್ಯವ್ವ, ಮೈ ರೆಸಿಪಿ ಚಾನಲ್ ಅವ್ರಿಗೂ ಸಪೋರ್ಟ್ ಮಾಡವ್ವ. ನನ್ನ ಕೇಳಿದ್ರು.
Live on ಮಾಡು ಆಯಿತಾ? ನಾನು ಆಫ್ ಮಾಡ್ಕೊಂಬರ್ತೀನಿ ಕಣವ್ವ, ನಾನು ಆಫ್ ಮಾಡ್ಕೊಂಬರ್ತೀನಿ. ನಿನ್ನ ಜೊತೆ ಮಾತನಾಡಬೇಕು. ನಿನ್ನೆಯಿಂದ ಕಾಣೆ ಆಗಿದ್ದೀಯ, ಅದಕ್ಕೆ ಕಂಪ್ಲೇಂಟ್ ಕೊಡೋಣ ಅಂತ ನೋಡ್ತಾ ಇದ್ದೆ, ನೀನು ಅಷ್ಟರಲ್ಲಿ ಬಂದುಬಿಟ್ಟೆ ಗೊತ್ತಾ? ನಿನ್ನೆಯಿಂದ ತಲೆಗೆಟ್ಟೋಗಿದೆ ನನಗೆ, ನಮ್ಮ ತಂಗಿ ಲೈವ್ ಇಲ್ಲ ಅಂತ. ಇದು ಚೆಕ್ ಮಾಡ್ತೀನಿ ನಿನ್ನ ಐಡಿನ. ಕೆಲವೊಂದು ಫೇಕ್ ಐಡಿ ಬರುತ್ತೆ ನಿನ್ನರಲ್ಲಿ. ಓ ಇದು ಓಕೆ. ಮಾಡವ ಮಾಡು. ಹಾಯ್ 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 ಉಷಾ ತಂಗ್ಯವ್ವ, ಬಾ ಬಾ ಬಾ. ನಮ್ಮ ಉಷಾ ತಂಗ್ಯವ್ವ, ಇಲ್ಲಿ ನಮ್ಮ ಚೈತ್ರ ತಂಗಿ ಇದ್ದಾರೆ, ಕನೆಕ್ಟ್ ಆಗು. ಈಗ ಲೈವ್ ಮಾಡ್ತಾರೆ, ಹೋಗಿ ಸಪೋರ್ಟ್ ಮಾಡು, ನಿಮಗೂ ಸಪೋರ್ಟ್ ಇರುತ್ತೆ. YUDI.RE my message ಪಾಪ ಮಾಡ್ಕೋಬೇಡ, ಲೈವ್ ಆನ್ ಮಾಡು. ಮೈ ರೆಸಿಪಿ ಚಾನಲ್ ಯಾರ ನಿನ್ನೆ ನಿನ್ನೆ ಅಲ್ಲ, ಮೊನ್ನೆ ಹೇಳಿದ್ದು ಇಷ್ಟ ನನ್ನ ಲೈವೇ ಬರಲ್ಲ ಅಂತ ಕೇಳಿದ್ದು. ನಾನು ಹೋಗಿದ್ದೆ ಅವ್ರ ಲೈವ್. ಪಾಪ ಇವಾಗ ಲೈವ್ ಮಾಡ್ತಾ ಇಲ್ಲ ಬಿಡಿ, ಸ್ವಲ್ಪ ಅವ್ರಿಗೂ ಪ್ರಾಬ್ಲಮ್ ಆಗಿದೆ ಮನೆಯಲ್ಲಿ. Thank you, thank you. ಪಾಪ ಅವರಮ್ಮಗೆ ಹುಷಾರಿಲ್ಲ ಅಂತೆ, ಅದಕ್ಕೆ ಲೈವ್ ಮಾಡ್ತಾ ಇಲ್ಲ. BRUBN ಬನ್ನಿ, ಬರ್ತೀನಿ ತಂಗಿ, ನೀನು ಲೈವ್ ಆನ್ ಮಾಡು ಆಯಿತಾ? ನಂಗೆ ಸ್ವಲ್ಪ ಕೆಲಸ ಇದೆ. ನಂದು ಟೂಗೆ ಲೈವ್ ಮಾಡಿದಾಗ ನನಗೆ ಇಂಗ್ಲೀಷಲ್ಲಿ ಶೋ ಆಗುತ್ತೆ, ಕನ್ನಡದಲ್ಲಿ ಬರಲ್ಲ. ಅದಕ್ಕೋಸ್ಕರ ಅದೊಂದು ಸ್ವಲ್ಪ ಚೆಕ್ ಮಾಡ್ಕೊಂಬರ್ತೀನಿ. ಇವತ್ತು ಎಲ್ಲರನ್ನು ನನ್ನ ಐಡ ಯಾರನ್ನು ಯಾರನ್ನು ಐಡ್ ಮಾಡಿದ್ದೀನೋ ಎಲ್ಲರನ್ನು ಐಡಿಂದ ಓಪನ್ ಮಾಡಾಕಿದ್ದೀನಿ ಆಯಿತಾ? ನಂದು ವಾಚ್ ಅವರು ಡಿಲೇಟ್ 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 ಆಗಿದೆ, ಅದನ್ನು ರಿಟರ್ನ್ ಮಾಡ್ಕೋಬೇಕು. ಸ್ವಲ್ಪ ದಿನ ಅಷ್ಟೇ ತಂಗಿಯವ್ವ, ನಾನು ಜಾಸ್ತಿ ಹೊತ್ತಿರಲ್ಲ ತಂಗಿಯವ್ವ ಲೈವಲ್ಲಿ ಆಯಿತಾ? ನನಗೂ ಸ್ವಲ್ಪ ಹುಷಾರಿಲ್ಲ ಕಣವ್ವ. ನಿನಗೆ ಏನೋ ಒಂದು ಕೇಳಬೇಕಿತ್ತು. ಇದು ಮೆಸೇಜ್ ಮಾಡು. ನಾನು ಇವತ್ತು January, February, March, April, March ಇಲ್ಲ ಅಂದರೆ ಏಪ್ರಿಲ್ ಬರ್ತೀನಿ ಆವಾಗ ಆಯಿತಾ? ನಿನ್ನ ಅಡ್ರೆಸ್ ಕೊಡವ್ವ, ಖಂಡಿತ ಬಂದು ಮಾತನಾಡ್ತೀನಿ.
ಜಾತ್ರೆಗೆ ಬರೋಣ ಅಂದ್ಕೊಂಡೆ, ಬರೋಕ್ಕಾಗಲ್ಲ, ತುಂಬ ಕೆಲಸ ಇದೆ, ಮದುವೆ ಅದು ಇದು ಕೆಲವೊಂದು ಬ್ಯುಸಿಯಾಗಿರ್ತೀವಿ. ಹಾಗಾದರೆ ಅದೆಲ್ಲ ಮುಗಿದ ಮೇಲೆ ಖಂಡಿತ ಬರ್ತೀನಿ, ಆಯಿತಾ? ಹೆಂಗೆ ಬೆಂಗಳೂರಿಂದ ಹೇಗೆ ಬರಬೇಕು ಅಂತ ಹೇಳು, ಖಂಡಿತ ನಾನು ಬರ್ತೀನಿ. ಹಾಯ್ ಹಾಯ್ ಹಾಯ್, ಯಾರೋ ಲೈಕ್ ಕೊಟ್ರಲ್ಲ, 7 ಲೈಕ್ ಆಯಿತು. Thank you so much, thank you. ನನ್ನ ಲೈವ್ ಯಾರು ಐಡಿಯಲ್ಲಿ ಇದ್ದೀರಾ ಬನ್ನಿ, ಮೆಸೇಜ್ ಮಾಡಿ. ಬೆಂಗಳೂರಲ್ಲಿ ಟ್ರೈನ್ ಹತ್ತದೆ ಸ್ವಲ್ಪ ಹೊತ್ತಲ್ವಾ? ಹಾಯ್ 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 ಹಾಯ್, ಯಾರಿದು ಚೆಕ್ ಮಾಡ್ತೀನಿ, ಚಾನಲ್ ಇದೆಯಾ ಹೇಳಿ. ಇದಪ್ಪ, ಇನ್ನೊಂದು ಮೆಸೇಜ್ ಹಾಕಿ, ನಾನು ಬ್ಲೂ ಕೊಡ್ತೀನಿ. ಇಲ್ಲಾಂದ್ರೆ ಹೈಡ್ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಒಂದೊಂದ್ಸಲ ನನ್ನ ಮೊಬೈಲ್ ಸರಿನೇ ಇರಲ್ಲ. ಎಲ್ಲರೂ ನಮ್ಮ ತಂಗಿಗೆ ಬ್ಲೂ ಕೊಡ್ತೀನಿ. ನಮ್ಮ ತಂಗಿ ಇವಾಗ ಲೈವ್ ಮಾಡ್ತಾರೆ, ಹೋಗಿ ಸಪೋರ್ಟ್ ಮಾಡಿ, ಆಯಿತಾ? ನಮ್ಮ ತಂಗಿ ಬದಲು ನಾನು ಸಪೋರ್ಟ್ ಮಾಡುವೆ. ಮೂರು ಜನ ಐಡಲ್ ಇದ್ದೀರಾ, ಮೆಸೇಜ್ ಮಾಡಿ. ನಂಗೆ ಒಂದೇ ಒಂದು ತಲೆ ಕಟ್ತೀನಿ. Thank you, thank you. ನಮ್ಮ ತಂಗಿ ಲೈವ್ ಮಾಡ್ತಾರೆ, ಹೋಗೋಣ ಅಲ್ಲಿ ಬನ್ನಿ. ಇನ್ನೊಬ್ಬ ಐಡಲ್ ಇದ್ದೀರಾ, ಮೆಸೇಜ್ ಮಾಡಿ. ಟೂ ಮೆಂಬರ್ಸ್ ಐಡಲ್ ಇದ್ದೀರಾ, ಮೆಸೇಜ್ ಮಾಡಿ. ಇರಿ ಒಂದ್ಸಲಿ ನನ್ನ ಕೈ ನೋ ಇಂಗ್ಲೀಷು, ನನ್ನ ಲೈವಲ್ಲಿ ಕನ್ನಡ ಕನ್ನಡ ನಾನು. ಅದೇನಾಗುತ್ತೆ ಗೊತ್ತಾ? ಮೈ ಫೈಲ್ ನಿಮ್ಗೆ ಬ್ಲೂ ಕೊಟ್ಟಿದ್ದೀನಿ, ಹಾಯ್ ಅಂತ ಮೆಸೇಜ್ ಮಾಡಿ, ಸೈಡಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ ಹೋದ್ರಲ್ಲ. ಹ್ಞೂ, thank you, thank you. ಬೇಡ ಬೇಡ.
ಇನ್ನೊಬ್ರು ಐಡಲ್ ಇದ್ದೀರಾ, ಮೆಸೇಜ್ ಮಾಡಿ. ಯಾವ ಥರ ಆಗಿದೆ ಅಂತ ಬೊಬ್ಬೆಗಳು ಬಂದ್ಬಿಟ್ಟಿದೆ ಗೊತ್ತಾ? ಕೆಲಸ ಮಾಡಿ. ಹಾಯ್ ಬ್ರೋ. ತಂಗ್ಯವ್ವ, ಲೈವ್ ಆನ್ ಮಾಡು. ನಿಂಗೆ ಹೇಳಿದ್ದೀನಿ ತಾನೇ, ಲೈವ್ ಆನ್ ಮಾಡು, ನಾನು ಲೈವ್ ಆಫ್ ಮಾಡ್ಕೊಂಡು ಬರ್ತೀನಿ ಅಂತ. ಮತ್ತೆ ಯಾಕೆ ಮೆಸೇಜು? ನೋಡಿ ತಂಗ್ಯವ್ವ, ನಿಮ್ಗೇನೋ ನೋಡಿಸ್ತೀನಿ. ಯೂಟ್ಯೂಬಲ್ಲಿ ಲಿಂಕ್ ಹಾಕಿ ಜಾಯ್ನ್ ಆಗೋ ಒಂದು ಥರ ಬೊಬ್ಬೆ ಬಂದಿದೆ ಅಂತ ನೋಡ್ಕೊ. ಉರಿ ಆಗ್ತೈತೆ, ಕೆಲಸ ಮಾಡಿ. ಅದರಲ್ಲಿ ಸ್ವಲ್ಪ ಕೆಮ್ಮು ಜ್ವರ ಬಂದಿದೆ, ಅದಕ್ಕೆ ತಂಗ್ಯವ್ವ ನೀನು ಲೈವ್ ಆನ್ ಮಾಡು. ಯಾರೇ ಆಗಲಿ ಲೈವ್ ಆನ್ ಮಾಡಿ, ನಾನು ಲೈವ್ ಆಫ್ ಮಾಡ್ಕೊಂಡು ಬರ್ತೀನಿ. ಇನ್ನು 3 ಲೈಕ್ ಕೊಟ್ಟರೆ ಹತ್ತಾಗುತ್ತೆ. ಅದಕ್ಕೋಸ್ಕರ ನಾನು 20 ನಿಮಿಷ, ಇನ್ನು 3 ನಿಮಿಷ ಇರ್ತೀನಿ, 20 ನಿಮಿಷ ಆಗುತ್ತೆ. ಯಾರೇ ಆಗಲಿ ಲೈವ್ ಆನ್ ಮಾಡಿ, ಬರ್ತೀನಿ. ತಂಗ್ಯವ್ವ ಲೈವ್ ಆನ್ ಮಾಡು, ನಾನು ಬೇರೆ ಇದರಿಂದ ಬರ್ತೀನಿ. ಲೈವ್ ಆನ್ ಮಾಡು, ಇಲ್ಲಿ ಇರಲೇ ಬೇಡ. ಬಂದಿದೀಯಾ ಸಾಕು ನನಗೆ. ನಿನ್ನ ಮೆಸೇಜ್ ಬಂತಾ? ಅದಕ್ಕೆ ನಾನು ನಿನ್ನ ಮೆಸೇಜ್ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡೋ ಅಂತ ಲೈವ್ ಆನ್ ಮಾಡಿದೆ. ನನ್ನ ಐಡಿಯಿಂದ ತೆಗೆದಿದ್ದೀನಿ, ಅದಕ್ಕೋಸ್ಕರ. ಯಾರೇ ಆಗಲಿ ವೀಡಿಯೋಸ್ ಮೇಲೆ ಆಗಲಿ ಎಲ್ಲೇ ಆಗಲಿ ಒಳ್ಳೆ ಕಾಮೆಂಟ್ ಹಾಕಿ, ಚೆನ್ನಾಗಿದೆ ಅಂತ ಹಾಕಿ, ಇಲ್ಲ ಇಲ್ಲ ಅಂತ ಹಾಕಿ. ತಂಗ್ಯವ್ವ, ನಾನು ಇನ್ನೊಂದು ಐಡಿನಲ್ಲಿ ಲೈವ್ ಆನ್ ಮಾಡ್ತೀನಿ, ಅದ್ರಲ್ಲಿ ಶೋ ಆಗುತ್ತೆ ಇಲ್ವಾ ಗೊತ್ತಿಲ್ಲ. ಅದ್ರಲ್ಲಿ ಒಂದ್ಸಲ ಮೆಸೇಜ್ ಹಾಕು ಆಯಿತಾ? ಲೈವ್ ಆನ್ ಮಾಡೋ, ಖಂಡಿತ ಬರ್ತೀನಿ. ಎಲ್ಲರಿಗೂ ಬಾಯ್ ಬಾಯ್. ನಾನು ನಮ್ಮ ತಂಗಿ ಲೈವ್ ಜಾಯ್ನ್ ಆಗ್ತಾ ಇದ್ದೀನಿ. ಐಡಲ್ ಇದ್ದವರು ನಮ್ಮ ತಂಗಿ ಲೈವ್ ಬನ್ನಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಕೊಡ್ತೀವಿ. ಇನ್ನೊಂದು 1 ನಿಮಿಷ ಇರ್ತೀನಿ. ಜೈ ಜೈ ಬಜರಂಗ ಬಲಿ, ಜೈ ಜೈ ಬಜರಂಗ ಬಲಿ.
ತಂಗ್ಯವ್ವ, ಐಡಲ್ಲಿದ್ದರೆ ನೀನು ಲೈವ್ ಆನ್ ಮಾಡು, ಆಯಿತಾ? ನಾನು ಖಂಡಿತ ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಬರ್ತೀನಿ, ಆಯಿತಾ? ಲೈವ್ ಆನ್ ಮಾಡಿಟ್ಟಿರು. ನನಗೆ ಇವಾಗ ಖುಷಿ ಆಗ್ತಾ ಇದೆ. ಕೆಲವ್ರನ್ನ ಜೈಲಿಂದ ಬಿಡುಗಡೆ ಮಾಡಿದ್ದೀನಿ. ಎಲ್ಲರಿಗೂ ಬಾಯ್ ಬಾಯ್.